ಮೊದಲನೇ ಪ್ರಶ್ನೆ, ಭಾರತದ ಮೊದಲ ಚಲನಚಿತ್ರ ಯಾವುದು? A Raja Harishchandra, B Raja Hindustan, C Raja Bahadur, D Satya Harishchandra. ಉತ್ತರ ಎ ರಾಜ ಹರಿಶ್ಚಂದ್ರ. ಎರಡನೇ ಪ್ರಶ್ನೆ, ಪಾನಿಪುರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಕಿಡ್ನಿ ಸಮಸ್ಯೆ, ಬಿ ಅಲ್ಸರ್ ಸಮಸ್ಯೆ, ಸಿ ಲಿವರ್ ಸಮಸ್ಯೆ, ಡಿ ಅಸ್ತಮಾ. ಉತ್ತರ ಎ ಕಿಡ್ನಿ ಸಮಸ್ಯೆ. ಮೂರನೇ ಪ್ರಶ್ನೆ, ಮನುಷ್ಯರ ಹಾಗೆ ಬೊಕ್ಕ ತಲೆ ಬರುವ ಪ್ರಾಣಿ ಯಾವುದು? ಎ ಗೋರಿಲಾ, ಬಿ ಕೋತಿ, ಸಿ ಕರಡಿ, ಡಿ ಸಿಂಹ. ಉತ್ತರ ಬಿ ಕೋತಿ. ನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯು ಬೇಸಿಗೆಯಲ್ಲಿ ಕಂದು ಮತ್ತು ಚಳಿಗಾಲದಲ್ಲಿ ಬಿಳಿಯಾಗಿರುತ್ತದೆ? ಎ ಕರಡಿ, ಬಿ ಮೊಲ, ಸಿ ಮೊಸಳೆ, ಡಿ ಆರ್ಕ್ಟಿಕ್ ನರಿ. ಉತ್ತರ ಡಿ ಆರ್ಕ್ಟಿಕ್ ನರಿ. ಐದನೇ ಪ್ರಶ್ನೆ, ಭಾರತದ ಪ್ರಧಾನಿ ಮೋದಿಯವರ ತಿಂಗಳ ವೇತನ ಎಷ್ಟು? ಎ 1 ಕೋಟಿ, ಬಿ 1.6 ಲಕ್ಷ, ಸಿ 8.2 ಲಕ್ಷ, ಡಿ 10 ಲಕ್ಷ. ಉತ್ತರ ಬಿ 1.6 ಲಕ್ಷ. ಆರನೇ ಪ್ರಶ್ನೆ, ಯಾವ ಜೀವಿ ತನ್ನ ಮೂಗಿನ ಮೂಲಕ ನೀರು ಕುಡಿಯುತ್ತದೆ? ಎ ಹಂಸ, ಬಿ ನಾಯಿ, ಸಿ ಕರಡಿ, ಡಿ ಆನೆ. ಉತ್ತರ ಡಿ ಆನೆ. ಏಳನೇ ಪ್ರಶ್ನೆ, ಸೊಳ್ಳೆಯು ಒಟ್ಟು ಎಷ್ಟು ಹಲ್ಲುಗಳನ್ನು ಹೊಂದಿದೆ? ಎ 32 ಹಲ್ಲುಗಳು, ಬಿ 47 ಹಲ್ಲುಗಳು, ಸಿ 42 ಹಲ್ಲುಗಳು, ಡಿ 52 ಹಲ್ಲುಗಳು. ಉತ್ತರ ಬಿ 47 ಹಲ್ಲುಗಳು. ಎಂಟನೇ ಪ್ರಶ್ನೆ, ಯಾವ ದೇಶವು ಬಾಹ್ಯಾಕಾಶದಲ್ಲಿ ಮೊದಲ ಚಲನಚಿತ್ರವನ್ನು ನಿರ್ಮಿಸಿತು? A Russia, B China, C Bharat, D Japan. ಉತ್ತರ ಎ ರಷ್ಯಾ. ಒಂಬತ್ತನೇ ಪ್ರಶ್ನೆ, ಜಗತ್ತಿನಲ್ಲಿ ಹೆಚ್ಚಿನ ಜನರು ಯಾವ ಕಾರಣದಿಂದ ಸಾಯುತ್ತಾರೆ? ಎ ಮಧುಮೇಹ, ಬಿ ಹೃದಯಾಘಾತ, ಸಿ ಅಪಘಾತ, ಡಿ ಕ್ಯಾನ್ಸರ್. ಉತ್ತರ ಬಿ ಹೃದಯಾಘಾತ. 10ನೇ ಪ್ರಶ್ನೆ, ಪ್ರಪಂಚದಲ್ಲಿ ಯಾವ ಜೀವಿ ಹೆಚ್ಚು ವಿದ್ಯುತ್ತನ್ನು ತಡೆಹಿಡಿದಿದೆ? ಎ ಗೆದ್ದಲು, ಬಿ ಜೇನುನೊಣ, ಸಿ ಕಾಗೆ, ಡಿ ಅಳಿಲು.
ಉತ್ತರ ಡಿ ಅಳಿಲು. 11ನೇ ಪ್ರಶ್ನೆ, ಭಾರತ ಯಾವಾಗ ಸ್ವಾತಂತ್ರ್ಯವಾಯಿತು? ಎ 15 ಆಗಸ್ಟ್ 1947, ಬಿ 14 ಆಗಸ್ಟ್ 1947, ಸಿ 26 ಜನವರಿ 1950, ಡಿ 15 ಜನವರಿ 1947. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 12ನೇ ಪ್ರಶ್ನೆ, ಯಾವ ಎಲೆಯನ್ನು ಸುಡುವುದರಿಂದ ಅದರಿಂದ ಬರುವ ಹೊಗೆಯಿಂದ ಸೊಳ್ಳೆಗಳು ಓಡಿ ಹೋಗುತ್ತವೆ? ಎ ಬಾಳೆ ಎಲೆ, ಬಿ ಮಾವಿನ ಎಲೆ, ಸಿ ಬಿರಿಯಾನಿ ಎಲೆ, ಡಿ ಬೇವಿನ ಎಲೆ. ಉತ್ತರ ಸಿ ಬಿರಿಯಾನಿ ಎಲೆ. 13ನೇ ಪ್ರಶ್ನೆ, ಹುಡುಗಿಯರ ನೆಚ್ಚಿನ ಬಣ್ಣ ಯಾವುದು? ಎ ಕೆಂಪು, ಬಿ ಗುಲಾಬಿ, ಸಿ ಕಪ್ಪು, ಡಿ ಹಸಿರು. ಉತ್ತರ ಬಿ ಗುಲಾಬಿ. 14ನೇ ಪ್ರಶ್ನೆ, ಬೆಳಿಗ್ಗೆ ಕುಡಿಯುವ ಟೀ ಮೊದಲಿಗೆ ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A China, B Australia, C India, D Germany. ಉತ್ತರ ಎ ಚೀನಾ. 15ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಇಲಾಖೆ ಯಾವುದು? A bank, B police, C army, D ಭಾರತೀಯ ರೈಲ್ವೆ. ಉತ್ತರ ಡಿ ಭಾರತೀಯ ರೈಲ್ವೆ. 16ನೇ ಪ್ರಶ್ನೆ, ಪ್ರಪಂಚದಲ್ಲಿಯೇ ಅತಿ ವೇಗವಾಗಿರುವ ಹಾವು ಯಾವುದು? ಎ ರಾಜನಾಗರ, ಬಿ ಹೆಬ್ಬಾವು, ಸಿ ಮಂಡಲ ಹಾವು, ಡಿ ಕರಿಮಾಂಬ. ಉತ್ತರ ಡಿ ಕರಿಮಾಂಬ. 17ನೇ ಪ್ರಶ್ನೆ, ಪ್ರತಿದಿನ ಬೆಳಗ್ಗೆ ಏನು ತಿಂದರೆ ಮೆದುಳು ಚುರುಕಾಗುತ್ತದೆ? ಎ ಟೊಮ್ಯಾಟೊ, ಬಿ ಮುಲ್ಲಂಗಿ, ಸಿ ಮೊಟ್ಟೆ, ಡಿ ಬಾದಾಮಿ. ಉತ್ತರ ಡಿ ಬಾದಾಮಿ. 18ನೇ ಪ್ರಶ್ನೆ, ಗಂಟಲು ನೋವು ಇರುವವರು ಯಾವ ಹಣ್ಣು ತಿನ್ನಬಾರದು? ಎ ಸೇಬು, ಬಿ ಕಿತ್ತಾಳೆ, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಉತ್ತರ ಬಿ ಕಿತ್ತಾಳೆ. 19ನೇ ಪ್ರಶ್ನೆ, ಯಾವ ಜೀವಿಯ ಶರೀರದಲ್ಲಿ ರಕ್ತ ಇರುವುದಿಲ್ಲ? ಎ ನೊಣ, ಬಿ ಜೆಲಿಫಿಶ್, ಸಿ ಜಿರಳೆ, ಡಿ ಸೊಳ್ಳೆ. ಉತ್ತರ ಬಿ ಜೆಲಿಫಿಶ್. 20ನೇ ಪ್ರಶ್ನೆ, ರಾತ್ರಿ ಮಲಗುವ ಮುನ್ನ ಯಾವ ಪಾನೀಯ ಕುಡಿಯಬಾರದು? ಎ ಹಾಲು, B juice, C cool drinks, D coffee.
ಉತ್ತರ ಡಿ ಕಾಫಿ. 21ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಸ್ಥಳವನ್ನು ಬಡವರ ಊಟಿ ಎಂದು ಕರೆಯುತ್ತಾರೆ? A Kodagu, B Sakleshpur, C Agumbe, D Bhadravati. ಉತ್ತರ ಬಿ ಸಕಲೇಶಪುರ. 22ನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. 23ನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀಕಂಠೇಶ್ವರ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Rajasthan, D Andhra Pradesh. ಉತ್ತರ ಎ ಕರ್ನಾಟಕ. 24ನೇ ಪ್ರಶ್ನೆ, ಯಾವ ಮಾಂಸ ತಿನ್ನುವುದರಿಂದ ಕಪ್ಪಗಿರುವ ಮುಖದ ಬಣ್ಣ ಬೆಳ್ಳಗಾಗುತ್ತದೆ? ಎ ನಾಟಿಕೋಳಿ ಮಾಂಸ, ಬಿ ಮೀನು ಮಾಂಸ, ಸಿ ಹಂದಿ ಮಾಂಸ, ಡಿ ಮಟನ್ ಲಿವರ್. ಉತ್ತರ D mutton liver. Mutton liver ತಿನ್ನುವುದರಿಂದ ಕಪ್ಪಗಿರುವ ಮುಖ ಬೆಳ್ಳಗಾಗುತ್ತದೆ, ಏಕೆಂದರೆ ಇದರಲ್ಲಿ ಕಬ್ಬಿಣ ಅಂಶ ಮತ್ತು ವಿಟಮಿನ್ B12 ಹೆಚ್ಚಾಗಿರುತ್ತದೆ. ಹಾಗೆ ವಿಟಮಿನ್ ಡಿ ಹೆಚ್ಚಾಗಿರುತ್ತದೆ. ಚರ್ಮ ಬೆಳ್ಳಗಾಗಲು ಬೇಕಾಗಿರುವ ವಿಟಮಿನ್ಗಳು ಎಲ್ಲವೂ ಮಟನ್ ಲಿವರ್ನಲ್ಲಿ ಇದೆ. ಆದ್ದರಿಂದ ಮಟನ್ ಲಿವರ್ ತಿಂದರೆ ಮುಖ ಕಾಂತಿಯುತವಾಗುತ್ತದೆ. 25ನೇ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಚಿಕ್ಕು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. 26ನೇ ಪ್ರಶ್ನೆ, ಪ್ರಪಂಚದಾದ್ಯಂತ ಉಪಯೋಗಿಸುವ ತರಕಾರಿ ಯಾವುದು? ಎ ಈರುಳ್ಳಿ, ಬಿ ಟೊಮ್ಯಾಟೊ, ಸಿ ಬದನೆಕಾಯಿ, ಡಿ ಮೆಣಸಿನಕಾಯಿ. ಉತ್ತರ ಬಿ ಟೊಮೆಟೊ. 27ನೇ ಪ್ರಶ್ನೆ, ತೆಂಗಿನಕಾಯಿಗಳನ್ನು ಕೊಯ್ಲು ಮಾಡಲು ಕೋತಿಗಳನ್ನು ಬಳಸುವ ದೇಶ ಯಾವುದು? A Sri Lanka, B Malaysia, C America, D Nepal. ಉತ್ತರ ಬಿ ಮಲೇಷಿಯಾ. 28ನೇ ಪ್ರಶ್ನೆ, ಭಾರತದಲ್ಲಿ ಪೊಲೀಸರನ್ನು ಯಾರು ಬಂಧಿಸಲು ಸಾಧ್ಯವಿಲ್ಲ? ಎ ಪ್ರಧಾನಮಂತ್ರಿ, ಬಿ ಮುಖ್ಯಮಂತ್ರಿ, ಸಿ ರಾಜ್ಯ ಸಚಿವರು, ಡಿ ಅಧ್ಯಕ್ಷರು. ಉತ್ತರ ಡಿ ಅಧ್ಯಕ್ಷರು. 29ನೇ ಪ್ರಶ್ನೆ, ಮಾನವನ ರಕ್ತವನ್ನು ಎಷ್ಟು ದಿನ ಸಂಗ್ರಹಿಸಬಹುದು? ಎ 42 ದಿನಗಳವರೆಗೆ, ಬಿ 25 ದಿನಗಳವರೆಗೆ, ಸಿ 35 ದಿನಗಳವರೆಗೆ, ಡಿ 12 ದಿನಗಳವರೆಗೆ.
ಉತ್ತರ ಎ 42 ದಿನಗಳವರೆಗೆ. 30ನೇ ಪ್ರಶ್ನೆ, ಡೇಲ್ ಯಾವ ದೇಶಕ್ಕೆ ಸೇರಿದ company? A America, B Australia, C England, D India. ಉತ್ತರ ಎ ಅಮೆರಿಕ. 31ನೇ ಪ್ರಶ್ನೆ, ಹುಟ್ಟಿದ ಮಗುವಿಗೆ ಎಷ್ಟು ತಿಂಗಳವರೆಗೆ ಅಳುವಾಗ ಕಣ್ಣೀರು ಬರುವುದಿಲ್ಲ? ಎ 3 ತಿಂಗಳು, ಬಿ 4 ತಿಂಗಳು, ಸಿ 2 ತಿಂಗಳು, ಡಿ 6 ತಿಂಗಳು. ಉತ್ತರ ಎ 3 ತಿಂಗಳು. 32ನೇ ಪ್ರಶ್ನೆ, ತಣ್ಣೀರು ಕುಡಿಯುವುದರಿಂದ ಯಾವ ರೋಗ ಬರಬಹುದು? ಎ ಮಲಬದ್ಧತೆ, ಬಿ BP, C ಸಂಧಿವಾತ, ಡಿ ಶುಗರ್. ಉತ್ತರ ಎ ಮಲಬದ್ಧತೆ. 33ನೇ ಪ್ರಶ್ನೆ, ಚೇಳಿನ ವಿಷವನ್ನು ಯಾವುದರಲ್ಲಿ ಬಳಸಲಾಗುತ್ತದೆ? ಎ ಕೂಲ್ ಡ್ರಿಂಕ್ಸ್, ಬಿ ಬೆಳ್ಳಿ, ಸಿ ಮದ್ಯ, ಡಿ ಔಷಧ. ಉತ್ತರ ಡಿ ಔಷಧ. 34ನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಎ ಹೃದಯ, ಬಿ ಯಕೃತ್, ಸಿ ಶ್ವಾಸಕೋಶಗಳು, ಡಿ ಚರ್ಮ. ಉತ್ತರ ಡಿ ಚರ್ಮ. 35ನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಜಾತ್ರೆ ಯಾವುದು? ಎ ಪುಷ್ಕರ್ ಜಾತ್ರೆ, ಬಿ ಕುಂಭಮೇಳ, ಸಿ ಸೂರಜ್ಕುಂಡ ಜಾತ್ರೆ, ಡಿ ಸೋನಾಪುರ ಜಾತ್ರೆ. ಉತ್ತರ ಬಿ ಕುಂಭಮೇಳ. 36ನೇ ಪ್ರಶ್ನೆ, ಯಾವ ಪ್ರಾಣಿ ತಲೆಯ ಬಳಿ ಹೃದಯವಿದೆ? ಎ ಸೀಗಡಿ, ಬಿ ಮೀನು, ಸಿ ಅಕ್ಟೋಪಸ್, ಡಿ ಬಸವನ ಹುಳು. ಉತ್ತರ ಎ ಸೀಗಡಿ. 37ನೇ ಪ್ರಶ್ನೆ, ಭಾರತದ ಮೊದಲ ಉಪಗ್ರಹ ಯಾವುದು? A Aryabhata, B Bhaskar, C INSAT, D Mangalyaan. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 38ನೇ ಪ್ರಶ್ನೆ, ನೋಡಲು ಅಥವಾ ಕೇಳಲು ಸಾಧ್ಯವಾಗದ ಅಂದರೆ ಅತ್ಯಂತ ಶಕ್ತಿಶಾಲಿ ಯಾವುದು? ಎ ಸಮಯ, ಬಿ ಗಾಳಿ, ಸಿ ಚಿಂತನೆ, ಡಿ ಭಾವನೆಗಳು. ಉತ್ತರ ಸಿ ಚಿಂತನೆ. 39ನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಯಾರು? A Kiran Bedi, B Rajani Sharma, C Kalpana Chawla, D Meenakshi Lekhi.
ಉತ್ತರ ಎ ಕಿರಣ್ ಬೇಡಿ. 40ನೇ ಪ್ರಶ್ನೆ, ಯಾವ ಹಕ್ಕಿ ತನ್ನ ಮೆದುಳಿನ ಅರ್ಧ ಭಾಗವನ್ನು ಬಿಟ್ಟು ನಿದ್ದೆ ಮಾಡಬಲ್ಲದು? ಎ ಕೋಳಿ, ಬಿ ಗಿಳಿ, ಸಿ ಹದ್ದು, ಡಿ ಬಾತುಕೋಳಿ. ಉತ್ತರ ಡಿ ಬಾತುಕೋಳಿ.